Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದು N I A ತನಿಖೆಗೆ ಪತ್ರ ಬರೆದವ್ರೆ ಸರ್,
ಸರ್, suhas shetty ಅವ್ರದ್ದು.
ಯಾರು?
ಸಂಸದರು, ಬಿಜೆಪಿ ಸಂಸದರು.
ಸಂಸದರು, ಬಿಜೆಪಿ ಸಂಸದರುಗಳು ಆಗ್ರಹ ಮಾಡಿದ್ದಾರೆ ಸರ್.
ಹಾಂ,
ತೇಜಸ್ವಿ ಸೂರ್ಯ, ಶೋಭಾ
ಈ ಸ ಇಲ್ಲಿಯ ತನಿಖೆ ಮೇಲೆ ನಂಬಿಕೆ ಇಲ್ಲ ಅಂತ ಬರೆದಿದ್ದಾರೆ ಸರ್.
ಇಲ್ಲ, ಅದು ಅವರ ಅವರ ಅನು ಅಭಿಪ್ರಾಯ. ನಮ್ಮ ಅಭಿಪ್ರಾಯ, ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಎಂಟು ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಎನ್ ಐ ಎ ಕೊಟ್ಟರೆ ನಾವು ಎನ್ ಐ ಎ ಕೊಡುವಂಥ ಅವಶ್ಯಕತೆಯೇ ಬರೋದಿಲ್ಲ ಅಂತ ನಾವು ಕೊಟ್ಟಿಲ್ಲ.
ಸರ್, ಅವ್ರ ತಂದೆ ತಾಯಿ ಬೇಸರ ವ್ಯಕ್ತಪಡಿಸ್ತಾರೆ ಸರ್, ಇದುವರೆಗೆ ಸರ್ಕಾರದಿಂದ ಯಾರು ಕೂಡ ಭೇಟಿ ಮಾಡಿ ಸಾಂತ್ವನ ಹೇಳಿಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾರೆ.
ನೋಡಿ, ಇದು ಒಂದು ಮರ್ಡರ್ ಕೇಸು. ಅವ್ರ ಮೇಲೆ ಅನೇಕ ಕೇಸ್ಗಳಿತ್ತು, ಐದು ಕೇಸೇನೋ ಅವ್ರ ಮೇಲೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಯಾರು ಸರ್ಕಾರದವರು ಯಾರು ಭೇಟಿ ಮಾಡೋದಕ್ಕೆ ನಾವು ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಾನಾಗಲಿ ಮತ್ತು ಯಾರಾಗಲಿ ಭೇಟಿ ಭೇಟಿ ಮಾಡಲಿಲ್ಲ. ಆದರೆ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ, ಮಾಡಿದ್ದೇವೆ. ಈಗ ಈಗಾಗಲೇ ಎಂಟು ಜನನ ಅರೆಸ್ಟ್ ಮಾಡಿದ್ದೇವೆ.
ಸರ್, suhas shetty ಅವ್ರದ್ದು.
ಅದು ಎನ್ ಐ ಎ ತನಿಖೆಗೆ ಪತ್ರ ಬರೆದವ್ರೆ ಸರ್, ಸಂಸದರು,
ಯಾರು?
ಸಂಸದರು, ಬಿಜೆಪಿ ಸಂಸದರುಗಳು ಆಗ್ರಹ ಮಾಡಿದ್ದಾರೆ ಸರ್.
ಬಿಜೆಪಿ ಸಂಸದರು.
ಹಾಂ,
ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ.
ಈ ಸ ಇಲ್ಲಿಯ ತನಿಖೆ ಮೇಲೆ ನಂಬಿಕೆ ಇಲ್ಲ ಅಂತ ಬರೆದಿದ್ದಾರೆ ಸರ್.
ಇಲ್ಲ, ಅದು ಅವರ ಅವರ ಅನು ಅಭಿಪ್ರಾಯ. ನಮ್ಮ ಅಭಿಪ್ರಾಯ, ನಮ್ಮ ಪೊಲೀಸ್ ಇಲಾಖೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಎಂಟು ಜನರನ್ನು ಅರೆಸ್ಟ್ ಮಾಡಿದ್ದಾರೆ, ತನಿಖೆ ಮುಂದುವರೆದಿದೆ. ಈ ಸಂದರ್ಭದಲ್ಲಿ ಎನ್ ಐ ಎ ಕೊಟ್ಟರೆ ನಾವು ಎನ್ ಐ ಎ ಕೊಡುವಂಥ ಅವಶ್ಯಕತೆಯೇ ಬರೋದಿಲ್ಲ ಅಂತ ನಾವು ಕೊಟ್ಟಿಲ್ಲ.
ಸರ್, ಅವ್ರ ತಂದೆ ತಾಯಿ ಬೇಸರ ವ್ಯಕ್ತಪಡಿಸ್ತಾರೆ ಸರ್, ಇದುವರೆಗೆ ಸರ್ಕಾರದಿಂದ ಯಾರು ಕೂಡ ಭೇಟಿ ಮಾಡಿ ಸಾಂತ್ವನ ಹೇಳಿಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾರೆ.
ನೋಡಿ, ಇದು ಒಂದು ಮರ್ಡರ್ ಕೇಸು. ಅವ್ರ ಮೇಲೆ ಅನೇಕ ಕೇಸ್ಗಳಿತ್ತು, ಐದು ಕೇಸೇನೋ ಅವ್ರ ಮೇಲೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಯಾರು ಸರ್ಕಾರದವರು ಯಾರು ಭೇಟಿ ಮಾಡೋದಕ್ಕೆ ನಾವು ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಾನಾಗಲಿ ಮತ್ತು ಯಾರಾಗಲಿ ಭೇಟಿ ಭೇಟಿ ಮಾಡಲಿಲ್ಲ. ಆದರೆ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ, ಮಾಡಿದ್ದೇವೆ. ಈಗ ಈಗಾಗಲೇ ಎಂಟು ಜನನ ಅರೆಸ್ಟ್ ಮಾಡಿದ್ದೇವೆ.